Sanjevani.
Actually 17ನೇ ತಾರೀಕು PDO exam ಆಯಿತು, HK 97 post. ಆ ಎಕ್ಸಾಮ್ಸಲ್ಲಿ ಸುಮಾರು ರಾಯಚೂರಿನ ಸಿನ್ನೂರಲ್ಲಿ ಆ ಒಂದು ಕ್ಲಾಸ್ ರೂಮಲ್ಲಿ 24 ಜನ ಇರಬೇಕಾಯ್ತು. ಅದರಲ್ಲಿ ಬರೀ 12 ಜನಗೆ ಕ್ವಶನ್ ಪೇಪರ್ ಬಂದಿದೆ. ಇನ್ನು ಉಳಿದವ್ರಿಗೆ ಆಲ್ಮೋಸ್ಟ್ 30ರಿಂದ 40 ರೂಮ್ಸ್ ಇದೆ. ಆ ರೂಮ್ಸಲ್ಲಿ ಯಾವ ಕ್ವಶನ್, ಯಾವ ರೂಮಲ್ಲೂ 24 ಜನ ಸ್ಟೂಡೆಂಟ್ಸ್ಗೆ ಬರೀ 12 ಕ್ವಶನ್ ಪೇಪರ್ ಬಂದಿದೆ. ಅಲ್ಲಿನ ಸ್ಟೂಡೆಂಟ್ಸು ಪ್ರಶ್ನೆ ಮಾಡಿದ್ದಾರೆ, ಅಲ್ಲಿರೋ ಇನ್ವಿಜಿಲೇಟರ್ಗೆ ಮತ್ತೆ ಅಲ್ಲಿರೋ ಪ್ರಿನ್ಸಿಪಲ್ ಎಲ್ಲರಿಗೂ ಪ್ರಶ್ನೆ ಮಾಡಿದ್ದಾರೆ. ಅದಾದ್ಮೇಲೆ ಸ್ಟೂಡೆಂಟ್ಸ್ ಆಚೆ ಬಂದ್ಬಿಟ್ಟು ಪ್ರತಿಭಟನೆ ಮಾಡಿದ್ದಾರೆ. ಪ್ರತಿಭಟನೆ ಮಾಡಿರೋರ್ ಮೇಲೆ ಸುಮಾರು 12 ಜನ ಸ್ಟೂಡೆಂಟ್ಸ್ ಮೇಲೆ FIR ಹಾಕಿದ್ದಾರೆ. ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇರೋದು ಫ್ರೀಡಂ ಪಾರ್ಕ್ ಅಲ್ಲಿ. 12 ಜನದ ಮೇಲೆ ಏನ್ ಇದು FIR ದಾಖಲೆ ಮಾಡಿದಿರಾ, ಅದನ್ನ ಹಿಂಪಡಿಬೇಕು. PDOದಲ್ಲಿ ಸುಮಾರು 1000 ಜನ ಎಕ್ಸಾಮ್ಸ್ ಅಟೆಂಡ್ ಮಾಡೇ ಇಲ್ಲ ಆ ಸೆಂಟರ್ ಅಲ್ಲಿ. ಮತ್ತೆ ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತ ಅವತ್ತಿನ ದಿನ ಪೇಪರ್ ಅಲ್ಲೆಲ್ಲ ನೀವು ನೋಡಿರ್ಬೋದು. ಆ ಒಂದು ಎಕ್ಸಾಮ್ ಇದು ಜೆರಾಕ್ಸ್ ಸೆಂಟರ್ ಅಲ್ಲಿ ಸಾಕಷ್ಟು ಸ್ಟೂಡೆಂಟ್ಸು ಕ್ವಶನ್ ಪೇಪರ್ನ ಜೆರಾಕ್ಸ್ ಮಾಡ್ತಿದ್ದಾರಂತೆ ಬೆಳಗ್ಗೆ ಎದ್ದು, ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ. ಹಂಗಾಗಿ ಈ ಒಂದು PDO exams transparency ಅಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿಲ್ಲ. KPSC ಅವರು ಈ ಕೂಡಲೇ PDO exams ಮರುಪರೀಕ್ಷೆ ಮಾಡಬೇಕು. ಇದಾದ್ಮೇಲೆ KPTC ಅಲ್ಲಿಂದ ಲೈನ್ ಮ್ಯಾನ್ ಹುದ್ದೆಗಳನ್ನ 10th percentage ಮೇಲೆ ರೆಕ್ರೂಟ್ಮೆಂಟ್ ಮಾಡ್ಕೊಂತ ಇದ್ದಾರೆ. ನಮ್ಮ ಹೊರ ರಾಜ್ಯಗಳಲ್ಲಿ ಎಕ್ಸಾಂಪಲ್ ತೆಲಂಗಾಣ ಇರ್ಬೋದು, ಪಂಜಾಬು, ಬಿಹಾರಲ್ಲಿ ಎಲ್ಲಾ ಸ್ಟೇಟ್ಸ್ ಅಲ್ಲೂ 10th percentage ಹೊರತುಪಡಿಸಿ, because ಯಾಕೆಂದ್ರೆ ಕೋವಿಡ್ ಟೈಮ್ ಅಲ್ಲಿ ನಮ್ಮ ಕರ್ನಾಟಕದಲ್ಲೇ ಮೋರ್ ದೆನ್ 75,000 ಸ್ಟೂಡೆಂಟ್ಸು 90%ಗಿಂತ ಮೇಲೆ ಸ್ಕೋರ್ ಮಾಡಿದ್ದಾರೆ. ಯಾಕೆಂದ್ರೆ because ಒಂದೊಂದ್ ದಿನ ಮೂರ್ ಮೂರ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ ಕರ್ನಾಟಕದಲ್ಲಿ 10th exams. ಈ ಒಂದು KPTCL line man ಹುದ್ದೆಗಳನ್ನ ಕೂಡ ಅದನ್ನ ಎಕ್ಸಾಮ್ಸ್ ಅಂದ್ರೆ ಪರೀಕ್ಷಾ, ಸ್ಪರ್ಧಾತ್ಮಕ ಪರೀಕ್ಷಾ ಮುಖಾಂತರನೇ ರೆಕ್ರೂಟ್ಮೆಂಟ್ ಮಾಡ್ಕೊಬೇಕು ಅಂತ ನಾವು ಒತ್ತಾಯ ಮಾಡಿ ಇವತ್ತಿನ ದಿನ ಪ್ರತಿಭಟನೆ ಮಾಡ್ತಾ ಇದೀವಿ. ನಾನು ಕರ್ನಾಟಕ ಸರ್ಕಾರ ಕೇಳ್ತಾ ಇರೋದೇನಪ್ಪಾ ಅಂದ್ರೆ, ನಮ್ಮ ಹೋರಾಟನ ಈ ಒಂದು ಏನ್ ಹೋರಾಟ ಮಾಡ್ತೀವಿ ಇದು ನಮ್ಮ ಮನವಿಗೆ ಸ್ಪಂದಿಸಿ ಈ ಕೂಡಲೇ ಇವತ್ತೇ ಈ ಒಂದು PDO exams ಮರುಪರೀಕ್ಷೆ ಮಾಡಬೇಕು. ವಿದ್ಯಾರ್ಥಿಗಳ ಮೇಲೆ, ವಿದ್ಯಾರ್ಥಿಗಳಿಂದನೇ ಈ ಒಂದು ಸರ್ಕಾರ ಬಂದಿರೋದು. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆ ವಿದ್ಯಾರ್ಥಿಗಳ ಮೇಲೆ FIR ಹಾಕಿರೋದನ್ನ ಈ ಕೂಡಲೇ ಹಿಂಪಡಿಬೇಕು. ಮತ್ತೆ KPTC line man ಹುದ್ದೆಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರ ಮಾಡ್ಲೇಬೇಕು. ಅಲ್ಲಿವರೆಗೂ ನಾವು ಅನಿರ್ದಿಷ್ಟ ಅವಧಿವತ ಹೋರಾಟ ಮಾಡ್ತೀವಿ ನಾವು.
ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊಂತ ಇದ್ದೀನಿ. ಈ ಬ್ಲಡ್ ನೀವು ಸ್ಪರ್ಧಾತ್ಮಕ ಪರೀಕ್ಷಾ ವಿದ್ಯಾರ್ಥಿಗಳು ಬ್ಲಡ್ ತಗೊಂಡ್ಬಂದು ಬ್ಲಡ್ ಅಲ್ಲಿ ಇವತ್ತಿನ ದಿನ ನೀವು ಅವ್ರಿಗೇನು ನೋವಾಗಿದೆ ಅದನ್ನ ಬರ್ಕೊಂತ ಇದ್ದಾರೆ. ಇದನ್ನಾದ್ರೂ ಅರ್ಥ ಮಾಡ್ಕೊಳ್ಳಿ. ಸರ್ಕಾರ ಅರ್ಥ ಮಾಡ್ಕೊಂಡು ಈ ಒಂದು ಎಕ್ಸಾಮ್ ನ ಮರುಪರೀಕ್ಷೆ ಮಾಡ್ಬೇಕು. ಪ್ಲಸ್ ಅವರಿಗೆ ವಿದ್ಯಾರ್ಥಿಗಳು ಇಲ್ಲೇ ಇದ್ದಾರೆ, ಎಕ್ಸಾಂಪಲ್ ನೋಡಿ, ಅವ್ರ ಮೇಲೆ FIR ಆಗಿದ್ದಾರೆ. ಅವ್ರು ಜಸ್ಟ್ ಅವ್ರೇನು ಮಾಡೇ ಇಲ್ಲ. ಅವ್ರನ್ನೊಂದ್ ಸ್ವಲ್ಪ ಮಾತಾಡಿಸಿ ಸರ್, ಯಾಕೆಂದ್ರೆ ಅವ್ರು ಏನು ಮಾಡದೇ ಇದ್ರು ಅವ್ರ ಮೇಲೆ ಎಲ್ಲೋ ಇದ್ರು ಪಾಪ, ಅವ್ರ ಮೇಲೆ FIR ಆಗಿದ್ದಾರೆ. 12 ಜನ ವಿದ್ಯಾರ್ಥಿಗಳು ಯಾರು ಅನ್ನೋದೇ ಗೊತ್ತಿಲ್ಲ, ಸುಮ್ನೆ ಹೆಸರು ನೇಮ್ ಕೊಟ್ಬಿಟ್ಟು 12 ಜನ ವಿದ್ಯಾರ್ಥಿಗಳು ಯಾರು ಮೀಡಿಯಾದಲ್ಲಿ ಮಾತಾಡಿದ್ದಾರೆ ಅವ್ರ ಮೇಲೆಲ್ಲ FIR ಹಾಕಿದ್ದಾರೆ. ಈ ತರ ಆದ್ರೆ ನಮ್ಮ ಸಮಾಜ ಎಲ್ಲಿದೆ ಅಂತ, ನಾವು ಡೆಮೋಕ್ರಸಿಯಲ್ಲಿ ಇದೀವಾ, ನಾವೇನು ಡಿಕ್ಟೇಟರ್ಶಿಪ್ ಅಲ್ಲಿ ಇದೀವಾ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಹಂಪನಗೌಡ ಅಂತ ಏನು MLA ಇದ್ದಾರೆ ಇವಾಗ, ಹಂಪನಗೌಡ ಬಾದ್ರಹಳ್ಳಿ ಏನು ಇವಾಗ ಸಿನ್ನೂರಲ್ಲಿ MLA ಇದ್ದಾರೆ, ಅವರೇ ಅಂತ ಹೇಳಿರೋದು 12 ಜನ ಸ್ಟೂಡೆಂಟ್ಸ್ ಮೇಲೆ ಆ ತಹಸೀಲ್ದಾರ್ಗೆ ಹೇಳಿದಾರಂತೆ FIR ಮಾಡೋದಕ್ಕೆ. MLA ಹೇಳಿದ ಕೂಡ ತಹಸೀಲ್ದಾರ್ ಹೊಟ್ಟೆ ಮಣ್ ತಿಂತಾನ ಏನ್ ತಿಂತಾನ ಗೊತ್ತಾಗ್ತಾ ಇಲ್ಲ, ಅನ್ನ ತಿಂತಾನ ಮಣ್ ತಿಂತಾನ ಹೇಳಿ. ಆ ಮನುಷ್ಯ ಏನು MLA ಹೇಳಿದ ಕೂಡಲೇ ಸ್ಟೂಡೆಂಟ್ ವಿದ್ಯಾರ್ಥಿಗಳ ಮೇಲೆ FIR ಮಾಡಿದಾರೆ ಅಂತಂದ್ರೆ ಆ FIR ತಗೊಂಡಿರೋ ಒಂದು ಇನ್ಸ್ಪೆಕ್ಟರ್ ಕೂಡ ಏನ್ ಅವ್ರು ಏನು ಹೊಟ್ಟೆಗೆ ಏನ್ ತಿಂತಾರ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಹೊಟ್ಟೆಗೆ ಯಾರಾದ್ರೂ ಅನ್ನ ತಿನ್ನೋರು ಯಾರಾದ್ರೂ ಈ ಕೆಲಸ ಮಾಡ್ತಾರಾ? ವಿದ್ಯಾರ್ಥಿಗಳು ಎಲ್ಲೋ ಇರ್ತಾರೆ ಪಾಪ ಸ್ಟೂಡೆಂಟ್ಸ್, ಅವ್ರ ಮೇಲೆ ಯಾರಂತ ಗೊತ್ತೇ ಇಲ್ಲ. 12 ಜನ ವಿದ್ಯಾರ್ಥಿಗಳ ಮೇಲೆ ಪ್ರಶ್ನೆ ಮಾಡೋದೇ ತಪ್ಪ ಈ ಸೊಸೈಟಿಯಲ್ಲಿ. ಪ್ರೊಫೆಸರ್ ಕಂಪ್ಲೇಂಟ್ ಮಾಡಿದಾರೆ ಅಂತ ಹೇಳಿ ಪ್ರೊಫೆಸರ್ ತಹಸೀಲ್ದಾರ್ ಇನ್ಸ್ಪೆಕ್ಟರ್ ಹೇಳಿರೋದು. ಇದು ಎಲ್ಲ ಮೂಲ ಕಾರಣ ಅಂದ್ರೆ ಹಂಪನಗೌಡ್ರು MLA. ಒಂದ್ MLA ಆಗಿದ್ದೀನಿ ಅನ್ಬಿಟ್ಟು ವಿದ್ಯಾರ್ಥಿಗಳ ಮೇಲೆ FIR ಹಾಕ್ಬಿಡೋದಾ? ಇವರೆಲ್ಲ ಮನುಷ್ಯರ ಏನ್ ಹೇಳು ಗೊತ್ತಾಗ್ತಾ ಇಲ್ಲ ನಿಮ್ಗೆ. ದಯವಿಟ್ಟು ಅರ್ಥ ಮಾಡ್ಕೊಂಡು ನಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಕರ್ನಾಟಕ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಗೂ ನಾವು ರಿಕ್ವೆಸ್ಟ್ ಮಾಡೋದೇನಪ್ಪಾ ಅಂದ್ರೆ, ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್. ವಿದ್ಯಾರ್ಥಿಗಳು ಇವತ್ತಿನ ದಿನ ಇವತ್ತು ಏನು ಇವತ್ತು ಇಷ್ಟು ಇದ್ ಮಾಡ್ತಿದ್ದಾರೆ ಅಂತಂದ್ರೆ ಇಡೀ ಕರ್ನಾಟಕದ ಪ್ರತಿ ಡಿಸ್ಟಿಕ್ ಅಲ್ಲೂ ಹೋರಾಟ ಮಾಡ್ತಾ ಇದೀವಿ ನಾವು. ನಮ್ಮ ಸಂಘಟನೆಯಿಂದ ಪ್ರತಿ ಡಿಸ್ಟಿಕ್ ಅಲ್ಲೂ DC ಮನವಿ ಕೊಡೋದಿರ್ಬೋದು. ನಾವು ಇದೇ ರೀತಿ.